ಶರಣು ಶರಣಾರ್ಥಿಗಳು. ವಿಶ್ವಗುರು ಆದಂಥ BASAVANNAನವರು ಬದುಕಿನ ಪ್ರತಿಯೊಂದು ಆಯಾಮಗಳನ್ನು ಆಧ್ಯಾತ್ಮೀಕರಣಗೊಳಿಸಿದರು. ಹಾಗಾಗಿ ಆಹಾರವನ್ನು ಅವರು ಪ್ರಸಾದವಾಗಿಸಿದರು. ಈ ಪ್ರಸಾದ ಅಂತ ತಗೊಳ್ಬೇಕಾದ್ರೆ ನಾವು ಹೇಗೆ ಕಣ್ಣಿಗೆ ಒತ್ಕೊಂಡ್ಬಿಟ್ಟು ಭಕ್ತಿಯಿಂದ ಪ್ರಸಾದವನ್ನು ಸೇವನೆ ಮಾಡ್ತೀವೋ ಹಾಗೆ ನಾವು ಪ್ರತಿನಿತ್ಯ ಸೇವಿಸುವಂಥ ಪ್ರಸಾದ ಅಂದರೆ ಆಹಾರವನ್ನು ಕೂಡ ನಾವು ಭಕ್ತಿಯಿಂದ ಸೇವಿಸಬೇಕು ಅಂತ ಹೇಳಿದರು. ಅವರು ಹೇಳ್ತಾರೆ, ಮೌನದಲ್ಲಿ ಉಂಬೋದು ಆಚಾರವಲ್ಲ. ಸುಮ್ಮನೆ ಏನೋ ಇದೆಯಲ್ಲ ಅಂತ ಕಾಟಾಚಾರಕ್ಕೆ ಹಾಗೇ ಬಾಯಿಗೊಂದೊಂದು ಹಾಕ್ಕೊಂಡು ನುಂಗ್ತಾ ಅಗೀದನೆ ಜಗೀತನೆ ನುಂಗ್ತಾ ಹೋದರೆ ಅದು ಆಚಾರವಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಏನು ಮಾಡಬೇಕು ಅಂದರೆ, ತುತ್ತಿ ಒಂದು ಸಲ ನಾವು ಶಿವಶರಣಂತ ಇರಬೇಕು. ಅಂದರೆ ಆ ಭಗವಂತ ಕೊಟ್ಟಿದ್ದಾನಲ್ಲ ಅಂತ ಆ ಶಿವನಿಗೆ ಶರಣು ಶರಣು ಅಂತ ಒಂದೊಂದು ಸಲನೂ ಶಿವ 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 ಅಂತ ಒಂದು ತುತ್ತನ್ನು ಬಾಯಿಗೆ ಹಾಕ್ಕೊಂಡು ಅಗದು ಜಗದು ನುಂಗಬೇಕು ಅಂತ ಹೇಳ್ತಾರೆ. ಲಿಂಗಾರ್ಪಿತ ಮಾಡಿದ ಬಳಿಕ ಲಿಂಗಕ್ಕೆ ಅರ್ಪಣೆ ಮಾಡಿಬಿಟ್ಟು ಆ ತುತ್ತು ಭಗವಂತ ನೀನು ಕೊಟ್ಟಿದ್ದು ಅಂತ ನಾವು ಸೇವನೆ ಮಾಡಿದಾಗ ಅದು ಪ್ರಸಾದವಾಗತ್ತೆ. ಇಲ್ಲದೆ ಇದ್ದರೆ ಏನಾಗುತ್ತೆ ಅಂದರೆ, ಬಾಯಿ ರುಚಿಗೆ ನಾಲ್ಗೆ ರುಚಿಗೆ ಇವತ್ತಿನ ಜನ ಗೊತ್ತಲ್ಲ, ಎಲ್ಲಂದರೆ ಅಲ್ಲಿ ಸಿಕ್ಕಾಪಟ್ಟೆ ತಿಂತಾ ಹೋಗ್ಬಿಡ್ತಾರೆ. ಅದು ಭಗವಂತನ ನೆನಪು ಇರೋದಿಲ್ಲ. ಅದು ಏನೇನೋ ರಸ್ತೆಯಲ್ಲಿರೋವಂಥದ್ದು ಧೂಳು ನೊಣ ಎಲ್ಲ ಕೂತಂಥದ್ದನ್ನು ಬಾಯಿ ರುಚಿಗೆ ತಿಂತಾ ಹೋಗ್ತಾರೆ, ಅದು ಪ್ರಸಾದ ಆಗೋದಿಲ್ಲ. ಅಷ್ಟೇ ಅಲ್ಲ, ಮಿತಿಮೀರಿ ತಿನ್ನೋದ್ರಿಂದ ಒಬೆಸಿಟಿ ಬರುತ್ತೆ, ಅದರಿಂದ ಕಾಯಿಲೆ ಬರುತ್ತೆ. ಸರಿಯಾಗಿ ಪೋಷಣೆ ತಗೊಳ್ಳದೇ ಇದ್ದರೆ ಅಪೌಷ್ಟಿಕತೆ ಬರುತ್ತೆ. ಹಾಗಾಗಿ ಇಲ್ಲಿ ನಾವು ಇದು ಭಗವಂತ ಕೊಟ್ಟ ಪ್ರಸಾದ ಅಂತ ತಗೊಂಡಾಗ ನಾವು ಮಿತಿಮೀರಿನೂ ತಿನ್ನೋದಿಲ್ಲ, ಕಡಿಮೆನೂ ತಿನ್ನೋದಿಲ್ಲ. ಎಷ್ಟು ಬೇಕೋ ಅಷ್ಟು ಸಂತೃಪ್ತಿಯಿಂದ ತಿಂದು ನಾವು ತೃಪ್ತಿ ಪಡ್ತೀವಿ. ನಮ್ಮ ದೇಶದಲ್ಲಿ ಹದಿನೈದು ದಶಲಕ್ಷ ಜನ ಹೊಟ್ಟೆಗಿಲ್ಲದೆ ಸಾಯ್ತಾ ಇದ್ದಾರೆ, ಒಂಬತ್ತು ದಶಲಕ್ಷ ಜನ ಮಿತಿಮೀರಿ ತಿಂದು ಸಾಯ್ತಾ ಇದ್ದಾರೆ. ಈ ಎರಡೂ ತಪ್ಪಿ ಸಮತೋಲವಾಗಿರಬೇಕು ಅಂದರೆ BASAVANNAನವ್ರು ಹೇಳಿದಾಗೆ ಇದು ಪ್ರಸಾದ ಅಂತ ಕಣ್ಣಿಗೆ ಒತ್ಕೊಂಡು ಪ್ರತಿ ತುತ್ತಿಗೂ ಲಿಂಗಕ್ಕೆ ಅರ್ಪಿಸ್ಬಿಟ್ಟು ನಾವು ಶಿವ ಶಿವ ಅಂತ ತಗೊಂಡು ಸೇವನೆ ಮಾಡಿದಾಗ ಅಂತಃಕರಣ ಅಂದರೆ ಕರಣ ವೃತ್ತಿಗಳು ಅಡಗುವವು ಕೂಡಲ ಸಂಗಮ ಅಂತ ಹೇಳ್ತಾರೆ. ಅಂದರೆ ನಮ್ಮ ಅಂತಃಕರಣ ಅಂದರೆ ಹೇಗೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೇನೆ. ಕಲ್ಕತ್ತಾದಲ್ಲಿ ಒಂದು ಮಗು ತುಂಬ ಹೊಟ್ಟೆ ಹಸ್ತಿದ್ದು ಹಾಗೆ ಕೂತಿತ್ತು ರಸ್ತೆ ಬದಿಯಲ್ಲಿ. ಅಷ್ಟೊತ್ತಿಗೆ ಒಬ್ಬ ಫ್ರೆಂಚ್ ರೈಟರು ಅಲ್ಲಿ ಹೋಗ್ತಾ ಇದ್ದ. ನೋಡ್ದ ಮಗುನ್ನ. ಮಗು ನೋಡಿದ ತಕ್ಷಣ ಯಾಕೋ ಪಾಪ ಮಗು ಹಸ್ತಿರ್ಬೋದು ಅಂತ ತನ್ನ ಜೋಬ್ ತಡ್ಕಾಡ್ದ. ಎರಡೇ ಎರಡು ಬಿಸ್ಕತ್ತಿತ್ತು. ಜೋಬಿಂದ ಎರಡು ಬಿಸ್ಕತ್ತು ಆ ಮಗುಗೆ ಕೊಟ್ಬಿಟ್ಟು ಆ ಮಗು ನಗೋದನ್ನು ನೋಡಿ ಆ ಕಣ್ಣು ಹೊಳೆದಾಗ ಭಾಳ ಸಂತೋಷ ಆಯಿತು. ಓ, ಮಗು ಎಷ್ಟು ಸಂತೋಷದಿಂದ ಬಿಸ್ಕಟ್ ತಿನ್ನುತ್ತೆ ಅಂತ ನಾಲ್ಕು ಹೆಜ್ಜೆ ಮುಂದೆ ಹೋದವನು ತಿರುಗಿ ನೋಡ್ದ.
ತಿರುಗಿ ನೋಡಿದರೆ ಅವನಿಗೆ ಅಂತಃಕರಣ ಕಲ್ಕುವಂಥ ದೃಶ್ಯ. ಆ ಮಗು ತನ್ನ ಪಕ್ಕ ಹಸ್ದು ಕೂತಂಥ ಅಂತ ನಾಯಿಗೆ ಒಂದು ಬಿಸ್ಕತ್ತನ್ನು ಕೊಟ್ಟು ಇನ್ನೊಂದು ಬಿಸ್ಕತ್ತನ್ನು ತಾನು ತಿಂತಾ ಇದ್ಲು. ಅಂದರೆ ಇದು ಅರ್ಪಣೆ ಮಾಡೋದು, ಸಕಲ ಜೀವಾತ್ಮರಿಗೆ ಕೊಡುವಂಥದ್ದಿದೆಯಲ್ಲ, ಅದು ದಾಸೋಹ ಮಾಡೋದಿದೆಯಲ್ಲ, ಅದನ್ನು ಕಂಡುಬಿಟ್ಟು ಅವನು ಆಶ್ಚರ್ಯಚಕಿತನಾದ. That day it change my life ಅಂತಾನೆ. ಅಂದರೆ ಅವನ ವಿಚಾರ ಶಕ್ತಿಯನ್ನೇ ಬದಲಾಯಿಸಿತ್ತು ಅಂತಂತಾರೆ. ನಾವು ದಾಸೋಹ ಮಾಡಬೇಕಾದ್ರೆ, ಕೊಡಬೇಕಾದ್ರೆ ಎಷ್ಟು ಏನು ಅಂತ ಚಿಂತೆ ಮಾಡಬೇಕಾಗಿಲ್ಲ. ಏನಿದೇನೋ ಅದನ್ನ ಅಂತಃಕರಣದಿಂದ ಹಂಚಿಕೊಂಡು ತಿಂದರೆ ಅದು ಒಳ್ಳೆಯದಾಗುತ್ತೆ. ಹಾಗಾಗಿ ಮೌನದಲ್ಲಿ ಊಟ ಮಾಡದೆ ಪ್ರಸಾದ ಅಂತ ತಿಳ್ಕೊಂಡು ಲಿಂಗಕ್ಕೆ ಅರ್ಪಿಸಿ ತುತ್ತಿಗೊಂದು ಸಲ ಶಿವ ಶಿವ ಅಂತ ತಗೊಂಡ್ರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆಹಾರ ಹೇಗೋ ಹಾಗೆ ಆರೋಗ್ಯ. ಎಲ್ಲರಿಗೂ ಆ ಭಗವಂತ ಆರೋಗ್ಯವನ್ನು ಕೊಡಲಿ ಅಂತ ಹಾರೈಸ್ತೀನಿ. ಶರಣು ಶರಣಾರ್ಥಿಗಳು.